ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Karnataka News Beat. ನಾನು ಡೈನಾ ಕೂರ್ಗ್. Karnataka News ಬೀಟ್ನ ಸಮಸ್ತ ವೀಕ್ಷಕರಿಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಂದರೆ ಗುರುವು ಬ್ರಹ್ಮನಂತೆ ಸೃಷ್ಟಿ ಮಾಡ್ತಾನೆ, ವಿಷ್ಣುವಿನಂತೆ ರಕ್ಷಣೆ ಮಾಡ್ತಾನೆ, ಹಾಗೆ ಶಿವನಂತೆ ಅಜ್ಞಾನವನ್ನ ತೆಗೆದು ಹಾಕ್ತಾನೆ ಅಂತ. ಗುರುವನ್ನ ಅಂದಿನಿಂದಲೂ ಕೂಡ ದೇವರ ಸ್ವರೂಪದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಇವತ್ತು ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನದ ಪ್ರಯುಕ್ತ ಶಿಕ್ಷಕರ ದಿನಾಚರಣೆಯನ್ನ ಆಚರಿಸ್ತಾ ಇದ್ದೀವಿ. ಇವತ್ತಿನ ನಮ್ಮ ವಿಶೇಷ ಕಾರ್ಯಕ್ರಮಕ್ಕೆ ವಿಶೇಷ ಅತಿಥಿಯೊಬ್ಬರಿದ್ದಾರೆ. ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಅಡ್ವಾನ್ಸ್ ಸ್ಟಡೀಸ್ನಲ್ಲಿ ಗೌರವ ಉಪನ್ಯಾಸಕಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ಮೈಥಿಲಿ ರಾಮಚಂದ್ ಅವರು ನಮ್ಮ ಕಾರ್ಯಕ್ರಮಕ್ಕೆ ಜಾಯ್ನ್ ಆಗ್ತಿದ್ದಾರೆ. ಅವ್ರನ್ನ ಆತ್ಮೀಯವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಳ್ಳೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ,
ಮೊದಲಿಗೆ ನಿಮಗೆ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು.
ಧನ್ಯವಾದಗಳು.
ನಿಮ್ಮ ಅಭಿಪ್ರಾಯದಲ್ಲಿ ನಿಜವಾದ ಶಿಕ್ಷಕ ಅಂದರೆ ಯಾರು ಮೇಡಮ್?
ಅದಕ್ಕೆ ಮುಂಚೆ ನಾನು ಈ ಚಾನಲ್ಗೆ ಕಂಗ್ರ್ಯಾಚುಲೇಟ್ ಮಾಡ್ತೀನಿ. TEACHERS DAY ಆಚರಣೆ ಮಾಡೋದಕ್ಕೆ ಬಹಳ ಖುಷಿಯಾಗಿದೆ. ನನ್ನ ಆಹ್ವಾನ ಸಿಕ್ಕದಕ್ಕೆ ಧನ್ಯವಾದಗಳು.
Thank you.
ಶಿಕ್ಷಕ ಅಥವಾ ಶಿಕ್ಷಕಿ ಅಂತಂದರೆ ಮುಖ್ಯವಾಗಿ ಎರಡು ಬೇಕಾಗಿದೆ. ನೀವು ನನ್ನ ಅಭಿಪ್ರಾಯ ಅಂತ ಕೇಳಿದ್ರಲ್ಲ, ಅದು ಒಳ್ಳೆ ಪ್ರಶ್ನೆ. ಯಾಕಂದರೆ ಬೇರೆ ಬೇರೆ ಅಭಿಪ್ರಾಯದಲ್ಲಿ ಬೇರೆ ಬೇರೆ ಥರ ಕ್ಯಾರೆಕ್ಟರಿಸ್ಟಿಕ್ಸ್ ಹೊರಬರುತ್ತೆ. ಬಟ್ ಮುಖ್ಯವಾಗಿ ಎರಡು ಅಂಶಗಳು ಬೇಕಾಗಿದೆ ಒಂದು ಶಿಕ್ಷಕ ಅಥವಾ ಶಿಕ್ಷಕಿಗೆ. ಒಂದು ಮಕ್ಕಳ ಬಗ್ಗೆ ಕಾಳಜಿ, ಎರಡನೇದು ಅವ್ರು ಹೇಳ್ಕೊಡುವ ವಿಷಯದ ಬಗ್ಗೆ ಒಂದು ಕುತೂಹಲ. ಇದೆರಡು ಬೇಕಾಗತ್ತೆ. ಕೆಲವೊಬ್ಬರಲ್ಲಿ ಇದು ಸಹಜವಾಗಿ ಇರುತ್ತೆ, ಬಟ್ ಅದಿದ್ದರೂ ಸಹ ಸಾಲದು. ಒಂದು ವೃತ್ತಿಗೆ ಬೇಕಾಗಿರೋ ಅಂಥ ಒಂದು ಪ್ರಿಪ್ರೇಷನ್ ಭಾಳ ಮುಖ್ಯ ಆಗತ್ತೆ. ಈ ವೃತ್ತಿ ಪ್ರಿಪ್ರೇಷನ್ನಲ್ಲಿ ಬೇರೆ ನೀವು ವೃತ್ತಿಗಳು ನೀವು ನೋಡಿದ್ರೆ ಲಾಯರ್ಸ್ ಆಗಿರ್ಬೋದು, ಇಂಜಿನಿಯರ್ಸ್ ಆಗಿರ್ಬೋದು, ಅವ್ರಿಗೆ ಪ್ರಿಪ್ರೇಷನ್ ಹೇಗಿದೆಯೋ ಅಷ್ಟೇ ಮುಖ್ಯ ಟೀಚರ್ಸ್ ಪ್ರಿಪ್ರೇಷನ್ ಕೂಡ. ಇವಾಗ ಟೀಚರ್ ಪ್ರಿಪ್ರೇಷನ್ನಲ್ಲಿ ರಿಸರ್ಚ್ ಭಾಳ ಕಡಿಮೆ ಇದೆ. ಬಟ್ ಇರೋವಂಥ ರಿಸರ್ಚ್ ಏನು ತೋರಿಸುತ್ತೆ ಅಂತಂದರೆ, ಒಳ್ಳೆಯ ಒಂದು ಟೀಚರ್ ಪ್ರಿಪ್ರೇಷನ್ ಪ್ರೋಗ್ರಾಮ್, ಒಂದು robust initial teacher preparation program, ಇಂಥ ಒಂದು ಕ್ಯಾರೆಕ್ಟರಿಸ್ಟಿಕ್ಸ್ ಟೀಚರ್ಸಲ್ಲಿ ಡೆವಲಪ್ ಮಾಡೋಕ್ಕೆ ಸಾಧ್ಯ ಇದೆ. So a good teacher preparation program can help teachers become more caring for their learners and also develop the required curiosity in their own subject.
Okay, ಇಂದಿನ ಶಿಕ್ಷಣ ವ್ಯವಸ್ಥೆ ಬಗ್ಗೆ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಾನು ವ್ಯವಸ್ಥೆ ಸ್ವಲ್ಪ ಅದನ್ನು ವಿಸ್ತಾರವಾಗಿ ತಗೊಳ್ತೀನಿ. ಇನ್ಫ್ರಾಸ್ಟ್ರಕ್ಚರ್ ಒಂದು ಅಂಶ ಅಷ್ಟೇ ವ್ಯವಸ್ಥೆಯಲ್ಲಿ. ಯಾಕಂದರೆ ಸಾಕಷ್ಟು ಡಿಸ್ಕಷನ್ಸ್ ವ್ಯವಸ್ಥೆ ಬಗ್ಗೆ ಆಗ್ತಾನೆ ಇದೆ. ಬಟ್ ವ್ಯವಸ್ಥೆ ಜೊತೆಗೆ ಅದರಲ್ಲಿರೋ ಪ್ರಕ್ರಿಯೆಗಳು ಅಷ್ಟೇ ಮುಖ್ಯ. ಇವಾಗ ನಾನು ಹೇಳಿದೆ, ಒಂದು ಪ್ರೊಫೆಷ್ನಲ್ ಟೀಚರ್ನ ಡೆವಲಪ್ ಮಾಡೋಕ್ಕೆ ಅವ್ರ ವೃತ್ತಿಗೆ ಬೇಕಾಗಿರೋವಂಥ ಒಂದು ರೊಬಸ್ಟ್ ಪ್ರಿಪ್ರೇಷನ್ ಬೇಕಾಗಿದೆ ಅಂತ. ಇವಾಗ ಈ ಪ್ರಿಪ್ರೇಷನ್ ಮಾಡೋದಕ್ಕೆ ಒಂದು ಒಳ್ಳೆ ವ್ಯವಸ್ಥೆ ಬೇಕಾಗಿದೆ. ಈಗ ಇವಾಗಿರೋ ಸನ್ನಿವೇಶದಲ್ಲಿ ಇವಾಗ ನಾವು ನಮ್ಮ ರಾಜ್ಯದಲ್ಲೇ ತೊಗೊಂಡ್ರೆ ಸುಮಾರು 1000ದಷ್ಟು B.Ed ಕಾಲೇಜ್ಗಳಿದೆ. ಬಟ್ ಅದರಲ್ಲಿ 10 ಸಹ ಸರ್ಕಾರ ಕಾಲೇಜಸ್ ಇಲ್ಲ. So investment in initial teacher preparation program becomes very important. ಅದೊಂದು. ಎರಡನೇದಾಗಿ ಎಷ್ಟೊಂದು ಜನ ಏನು ಅಂದ್ಕೊಳ್ತಾರೆ ಅಂದರೆ, ಇವಾಗ ನೀವು ಸಹ ನೀವು ಸ್ಕೂಲಲ್ಲಿ ಓದಿರ್ತೀರ, ಸೊ ನಿಮ್ಗೊಂದು ಐಡಿಯಾ ಇರುತ್ತೆ ಟೀಚರ್ ಅಂದರೆ ಹೇಗೆ ಪಾಠ ಮಾಡಬೇಕು ಅಂತ ಅಲ್ವಾ? ಸೊ ಅದು ಟೀಚರ್ ವ್ಯಕ್ತಪಡಿಸ್ತಿರೋ ಅಂಥ ಒಂದು ಎಕ್ಸ್ಟರ್ನಲ್ ಬಿಹೇವಿಯರ್ ಮಾತ್ರ ನೀವು ಗಮನಿಸ್ತೀರ. ಬಟ್ ಅದು ಹಿಂದೆ ಬೇಕಾಗಿರುವಂಥ ಒಂದು ಪ್ರಿಪ್ರೇಷನ್ ಏನಿದೆಯೋ ಅದು ಸಾಮಾನ್ಯವಾಗಿ ಯಾರಿಗೂ ಗೊತ್ತಾಗಲ್ಲ. ಸೊ ನಾವೇನು ಅಸ್ಯೂಮ್ ಮಾಡ್ಕೊಳ್ತೀವಿ ಅಂತಂದರೆ, ಟೀಚರ್ ಚೆನ್ನಾಗಿ ಅವ್ರ ಸಬ್ಜೆಕ್ಟ್ ಬಗ್ಗೆ ಗೊತ್ತಿದ್ರೆ ಸಾಕು, ಟೀಚ್ ಮಾಡೋಕ್ಕೆ ಸಾಧ್ಯ ಆಗತ್ತೆ ಅಂತ.
ಕರೆಕ್ಟ್.
ಆದರೆ ಒಂದು ಟೀಚರ್ಗೆ ಅದು ಅವ್ರ ಸಬ್ಜೆಕ್ಟ್ ನಾಲೆಜ್ ಜೊತೆಗೆ ಆ ಸಬ್ಜೆಕ್ಟ್ನ ಹೇಗೆ ಪಾಠ ಮಾಡಬೇಕು, ಬೇರೆ ಬೇರೆ ಸಂದರ್ಭದಲ್ಲಿ ಮಕ್ಕಳಿಗೆ ಯಾವ ಥರ ಅದನ್ನು ವಹಿಸಬೇಕು ಅನ್ನೋದಕ್ಕೆ ಪ್ರಿಪ್ರೇಷನ್ ಮುಖ್ಯ ಆಗತ್ತೆ.
ಅಂದರೆ ಪಾಠ ಮಾತ್ರ ಅಲ್ಲ, ಜೀವನ ಕ್ರಮಗಳನ್ನು ಕೂಡ ಹೇಳ್ಕೊಡ್ಬೇಕಾಗತ್ತೆ, ಮೌಲ್ಯಗಳನ್ನು ಹೇಳ್ಕೊಡ್ಬೇಕಾಗತ್ತೆ ಅಂತ.
ಅದು ಅದ್ರ ಜೊತೆಗೆ ಪಾಠ ಹೇಳ್ಕೊಡೋದುವೇ ಅವ್ರವ್ರ ಮಕ್ಕಳಿಗೆ ಸಂದರ್ಭಕ್ಕೆ ತಕ್ಕಂಗೆ, ಅವ್ರ ಇಂಟ್ರೆಸ್ಟ್ ತಕ್ಕಂಗೆ ನಾವು ಪಾಠ ಮಾಡಬೇಕು ಅಂತಂದರೆ ಅದಕ್ಕೆ ಪ್ರಿಪ್ರೇಷನ್ ಮುಖ್ಯ ಆಗತ್ತೆ. ಸೊ ಯಾವ ಥರ ಎಕ್ಸಾಂಪಲ್ಸ್, ಉದಾಹರಣೆಗಳು ಕೊಡ್ಬೋದು, ಯಾವ ಥರ ಕನೆಕ್ಟ್ ಮಾಡ್ಬೋದು ಓದುವಂಥ ವಿಷಯಗಳನ್ನು ಮಕ್ಕಳ ಜೀವನಕ್ಕೆ, ಮತ್ತು ಮಕ್ಕಳ ಹಿನ್ನೆಲೆಯನ್ನು ಸಹ. ಅವರು ಬರೀ ಮಾನಸಿಕ ಹಿನ್ನೆಲೆ ಮಾತ್ರ ಅಲ್ಲ, ಬಟ್ ಸೋಷಿಯಲಾಜಿಕಲ್, ಕಲ್ಚರಲ್ ಅಂಡರ್ಸ್ಟ್ಯಾಂಡಿಂಗು ಸಹ ಟೀಚರ್ಸ್ ಬೇಕಾಗತ್ತೆ. ಸೊ ಇದಕ್ಕೆ ಒಂದು ವ್ಯವಸ್ಥಿತವಾಗಿ ಪ್ರಿಪ್ರೇಷನ್ಗೆ ಇನ್ವೆಸ್ಟ್ಮೆಂಟ್ ಬೇಕು. ಸೊ ಇವಾಗ ನಿಮ್ಮ ಸ್ಟುಡಿಯೋಗೆ ಬರ್ತಿರ್ಬೇಕಾದ್ರೆ ಉದಾಹರಣೆಗೆ ನಾನು ಅದೇ ಅಂದ್ಕೊಳ್ತಿದ್ದೆ, ಈಗ ರಸ್ತೆಗಳು ಸರಿ ಇಲ್ಲ ಅಂತಂದರೆ ನಾವು ಇಂಜಿನಿಯರ್ಸ್ ಬ್ಲೇಮ್ ಮಾಡಲ್ಲ, ಸರ್ಕಾರನ್ನೇ ಬ್ಲೇಮ್ ಮಾಡ್ತೀವಿ ಅಲ್ವಾ? ಬಟ್ ನಮ್ಮ ಸಮಾಜದಲ್ಲಿ ಏನೇ ಒಂದು ಸರಿ ಇಲ್ಲ ಅಂತಂದರೂ ಬಡಪಾಯಿ ಟೀಚರ್ಸ್ನೇ ನಾವು ಬ್ಲೇಮ್ ಮಾಡೋದು. ಒಂದು ಅವ್ರಿಗೆ ಬೇಕಾಗಿರುವಂಥ ಪ್ರಿಪ್ರೇಷನ್ ನಾವು ಸರಿಗೆ ವ್ಯವಸ್ಥೆ ಮಾಡಿಕೊಡ್ತಿಲ್ಲ. ಎರಡನೇದಾಗಿ ಇವಾಗ ನೀವು ಸಿಸ್ಟಮ್ ಬಗ್ಗೆ ಕೇಳಿದ್ರಿ, ಎಜುಕೇಷನ್ ಸಿಸ್ಟಮ್ ಬಗ್ಗೆ ಕೇಳಿದ್ರಿ. ಸೊ ಈ ಪ್ರಿಪ್ರೇಷನ್ ಜೊತೆ ಜೊತೆಗೆ ಎಷ್ಟು ಥರದ್ದು ಸ್ಕೂಲ್ಗಳು ಇದೆ.
Local body run schools, ಇವಾಗ BBMP school ಉದಾಹರಣೆಗೆ ಇಂದ ಹಿಡಿದು state government schools, central government run schools ಮತ್ತು ಇಂಟರ್ನ್ಯಾಷನಲ್ ಪ್ರೈವೇಟ್ ಸ್ಕೂಲ್ಸಲ್ಲೇ ಅಷ್ಟೊಂದು ಲೋ ಫೀ ಪೇಯಿಂಗ್ ಪ್ರೈವೇಟ್ ಸ್ಕೂಲಿಂದ ಇಂಟರ್ನ್ಯಾಷನಲ್ ಸ್ಕೂಲ್ ತನಕ ಅಷ್ಟು ರೇಂಜ್ ಇದೆ. ಸೊ ಯಾವುದೇ ಒಂದು ಪ್ರಿಪ್ರೇಷನ್ ಪ್ರೋಗ್ರಾಮು ಎಷ್ಟೇ ಚೆನ್ನಾಗಿದ್ದರೂ ಇಷ್ಟು ಥರದ ಸ್ಕೂಲ್ಸ್ಗೆ ಪ್ರಿಪೇರ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದ್ರ ಜೊತೆಗೆ ಟೀಚರ್ನ ಅಪಾಯಿಂಟ್ ಮಾಡಿದ್ಮೇಲೆ ಓರಿಯಂಟೇಷನ್, ಇಂಡಕ್ಷನ್ ಪ್ರೋಗ್ರಾಮ್ ಅಂತ ಅದು ಮುಖ್ಯ ಆಗತ್ತೆ. ಅದು ವ್ಯವಸ್ಥೆನಲ್ಲಿ ಇಲ್ಲವೇ ಇಲ್ಲ ನಮ್ಮ ಕಂಟ್ರಿನಲ್ಲಿ. ಕೆಲವೊಂದು ಪ್ರೈವೇಟ್ ಸ್ಕೂಲ್ಸ್ ಆರ್ಗನೈಸ್ ಮಾಡತ್ತೆ ಓರಿಯಂಟೇಷನ್, ಆದರೆ ಎಲ್ಲ ಥರದ ಶಾಲೆಗಳಲ್ಲೂ ಇದು ಮುಖ್ಯ ಆಗತ್ತೆ. ಅದು ಎರಡನೇ ಅಂಶ ವ್ಯವಸ್ಥೆನಲ್ಲಿ. ಮೂರನೇ ಅಂಶ, ಸ್ಕೂಲ್ ಸೇರಾದ ಮೇಲೆ ಸೊ ಈ ಪ್ರಿಪ್ರೇಷನ್ ಇಂಡಕ್ಷನ್ ಪ್ರೋಗ್ರಾಮ್ ಜೊತೆಗೆ ಅವಾಗವಾಗ continuous professional development opportunities teachers ಭಾಳ ಮುಖ್ಯ ಆಗತ್ತೆ. ಸೊ ಇದನ್ನು ನಾವು ವ್ಯವಸ್ಥಿತವಾಗಿ ಮಾಡಿಕೊಟ್ರೆ ಆಮೇಲೆ ನೀವು ಟೀಚರ್ಸ್ನ ಬ್ಲೇಮ್ ಮಾಡಿ ಒಪ್ಕೊಳ್ತೀನಿ. ಬಟ್ ಯಾವಾಗ ಆ ವ್ಯವಸ್ಥೆ ನಾವು ಸರಿಗೆ ಕಟ್ಕೊಟ್ಟಿಲ್ವೋ, ಬಟ್ ಬರೀ ನಾವು ಟೀಚರ್ಸ್ ಬ್ಲೇಮ್ ಮಾಡೋದ್ರಿಂದ ನಮ್ಮನ್ನು ನಮಗೆ ಹಾನಿಕರ ಮಾಡ್ಕೊಳ್ತಾ ಇದ್ದೀವಿ.
ಓಕೆ, ಇವತ್ತಿನ ದಿನಮಾನದಲ್ಲಿ ಶಿಕ್ಷಕರನ್ನ ಶಿಕ್ಷಣಕ್ಕೆ ಮಾತ್ರ ಅಲ್ಲದೆ ಶಿಕ್ಷಣೇತರ ಕಾರ್ಯಗಳಿಗೂ ಕೂಡ ಬಳಸ್ಕೊಳ್ಳಲಾಗ್ತಾ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ನೀವು ಅಂತ?
ಇದು ಮುಖ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಇರುವಂಥ ಒಂದು ಪ್ರಾಬ್ಲಮ್ ಆಗತ್ತೆ. ಯಾಕಂದರೆ ಈಗ ಕೊಲೋನಿಯಲ್ ಪೀರಿಯಡಿಂದ ಇದು ಹೆಚ್ಚು ಶುರುವಾಯಿತು. Teachers considered as low level civil bureaucrat within the system. ಅದಕ್ಕೆ ಮುಂಚೆ ನೋಡಿದ್ರೆ ನಾವು ಕಮ್ಯುನಿಟಿ ಓನರ್ಶಿಪ್ ಇತ್ತು ಟೀಚರ್ ಮೇಲೆ. ಸೊ ಕಮ್ಯುನಿಟಿನ ನೇಮಕಾತ ಮಾಡ್ತಾಯಿದ್ರು ಟೀಚರ್ಸ್ನ, ಅವರಿಂದಾನೇ ಏನು ಬೇಕಾಗಿತ್ತೋ ಟೀಚರ್ಸ್ಗೆ ಸಮ್ ಸ್ಮಾಲ್ ರೆಮ್ಯುನರೇಷನ್ ಇರ್ತಿತ್ತು. ಬಟ್ ಅದ್ರ ಜೊತೆಗೆ ಬೇರೆ ಥರದ್ದು ಒಂದು ಕಾಂಪನ್ಸೇಷನ್ನು ಲೋಕಲ್ ಕಮ್ಯುನಿಟೀಸ್ ಕೊಡ್ತಾಯಿದ್ರು. ಸೊ ಯಾವಾಗ ಕೊಲೋನಿಯಲ್ ಪೀರಿಯಡಲ್ಲಿ ಫಾರ್ಮಲೈಸ್ ಆಯಿತು ಸ್ಕೂಲ್ ಸ್ಟ್ರಕ್ಚರ್ಸು, ಆವಾಗ ಸರ್ಕಾರದಿಂದ ಟೀಚರ್ಸ್ಗೆ ಪೇಮೆಂಟ್ ಶುರು ಆಯಿತು. ಬಟ್ ಇತ್ತೀಚೆಗೆ ನಾವು ನೋಡಿದ್ರೆ ಏನಾಗ್ತಿದೆ ಅಂತಂದರೆ ಆ ಸರ್ಕಾರದ ಅಪಾಯಿಂಟ್ಮೆಂಟು ಕಡಿಮೆ ಆಗ್ತಿದೆ. ಸೊ ಸರ್ಕಾರದಲ್ಲೂ ಪರ್ಮನೆಂಟ್ ಟೀಚರ್ ಅಂತ ಮಾಡೋದು ಸಂಖ್ಯೆ ಭಾಳ ಕಡಿಮೆ ಆಗೋಗ್ತಿದೆ. ಕಾಂಟ್ರಾಕ್ಟಲ್ಲೇ, ಶಾರ್ಟ್ ಟರ್ಮ್ ಕಾಂಟ್ರಾಕ್ಟಲ್ಲೇ ತಗೊಳ್ತಿದ್ದಾರೆ. ಸೊ ಇಂಥ ಸಂದರ್ಭದಲ್ಲೂ ಕೂಡ ಟೀಚರ್ಸ್ಗೆ ಬೇರೆ ಬೇರೆ ಥರದ ಕೆಲಸಗಳು, census for example teachers are involved, election duty ಟೀಚರ್ಸ್ನ involve ಮಾಡ್ಕೊಳ್ತಾರೆ.
elections.
ಈಗ RTE, right to education act 2009ರಲ್ಲಿ ಬಂತಲ್ಲ, ಸೊ ಆವಾಗ ಇದನ್ನು ಪರಿಗಣಿಸಿ ಟೀಚರ್ಸನ್ನ extra duties other than census and election ಡ್ಯೂಟಿಗೆ ಬಳಸಬಾರ್ದು ಅಂತ ಈಗ ಲೀಗಲ್ ಪ್ರಾವಿಷನ್ನೇ ಇದೆ. ಬಟ್ ಇದು ಹೆಚ್ಚು ನಮಗೆ ಗೊತ್ತಾಗತ್ತೆ. ಬಟ್ ಅದಲ್ಲದೆ ನಾನು ಯಾಕೆ ಈ ಕಾಂಟ್ರಾಕ್ಚುಯಲ್ ಟೀಚರ್ಸ್ ಬಗ್ಗೆನೂ ಹೇಳ್ತಿದ್ದೆ ಅಂತಂದರೆ, ಬೇರೆ ಎಷ್ಟೋ ಥರಗಳ ಕೆಲಸಗಳು ಟೀಚರ್ಸ್ಗೆ ಆಲ್ರೆಡಿ ಅವ್ರ ವೃತ್ತಿನಲ್ಲೇ ಇದೆ. ಬರೀ ಹೋಗಿ ಪಾಠ ಮಾಡೋದು ಮಾತ್ರ ಅಲ್ಲ, ಪ್ಲ್ಯಾನಿಂಗ್ ಮಾಡ್ಕೊಳ್ಬೇಕು ಆ ಪಾಠ ಮಾಡೋದಕ್ಕೆ, ಆಮೇಲೆ ಮಕ್ಕಳಿಗೆ ರೆಗ್ಯುಲರಾಗಿ ಫೀಡ್ಬ್ಯಾಕ್ ಕೊಡಬೇಕಾಗತ್ತೆ, ಆಮೇಲೆ ಪೇರೆಂಟ್ಸ್ ಜೊತೆಗೂ ಒಂದು ಸಂಪರ್ಕ ಇಟ್ಕೊಳ್ಬೇಕಾಗತ್ತೆ. ಇದು ಎಲ್ಲ ಟೀಚರ್ಸ್ಗೂ ಮಾಡುವಂಥ ಒಂದು ಕೆಲಸಗಳು. ಅದ್ರ ಜೊತೆಗೆ ಈಗ ಡಾಕ್ಯುಮೆಂಟೇಷನ್ದು ಹೆಚ್ಚು ಹೆಚ್ಚು ಟೀಚರ್ಸ್ ಮೇಲೆ ಒಂದು ಹೊರೆ ಬೀಳ್ತಾ ಇದೆ. ಇದು ವೃತ್ತಿನಲ್ಲೇ ಇರುವಂಥ ಒಂದು ಕೆಲಸಗಳು. ಸೊ ಅದಲ್ಲದೆ ಬೇರೆ ಕೆಲಸಗಳಲ್ಲಿ ತೊಡಗಿಸ್ಕೊಳ್ಳೋದು ಒಂದು ಅಡ್ವಾಂಟೇಜ್ ಏನಂತಂದರೆ ಕಮ್ಯುನಿಟಿ ಜೊತೆ ಒಂದು ಸಂಪರ್ಕ ಇರುತ್ತೆ ಅನ್ನೋ ಒಂದು ಕಾರಣ. ಬಟ್ ಅದಕ್ಕೆ ತಕ್ಕಂಗೆ ನಾವು ಹಿಂದೆನೇ ಹೇಳ್ದಂಗೆ ಸಪೋರ್ಟ್ ಸ್ಟ್ರಕ್ಚರ್ಸ್ ಇಲ್ಲದೆ ಟೀಚರ್ಸ್ಗೆ ಭಾಳ ಅದು ತೊಂದರೆ ಕೊಡತ್ತೆ. ವರ್ಕಿಂಗ್ ಕಂಡೀಷನ್ಸು ಸಹ ಟೀಚರ್ಸ್ಗೆ ರೆಗ್ಯುಲರ್ ವರ್ಕಿಂಗ್ ಕಂಡೀಷನ್ಸೇ ತುಂಬಾ ಪುವರ್ ಆಗಿದೆ. ನಾನು ಟಾಟಾ ಇನ್ಸ್ಟಿಟ್ಯೂಟ್ ಆಫ್ ಸೋಷಿಯಲ್ ಸೈನ್ಸಲ್ಲಿದ್ದಾಗ ಒಂದು report, status of teachers and teacher education in India 2023ನಲ್ಲಿ ತಂದ್ವಿ. So ಅದರಲ್ಲಿ ವರ್ಕಿಂಗ್ ಕಂಡೀಷನ್ಸ್ ಬಗ್ಗೆ ಸಾಕಷ್ಟು ನಾವು ಅಧ್ಯಯನ ಮಾಡಿ ಅದರಲ್ಲಿ ಬರ್ತಿದ್ದೀವಿ. So teachers work in appalling conditions other than the high end private schools. So ಆ ಸಂದರ್ಭದಲ್ಲಿ ನಾವು ಅವ್ರಿಗೆ ಅಡಿಷ್ನಲ್ ಕೆಲಸನೂ ಕೊಟ್ಟು, ಆಮೇಲೆ ಮಾಡೋ ಅಂಥ ಕೆಲಸನೂ ಒಂದು ಅಪ್ರಿಸಿಯೇಷನ್ ಇಲ್ಲದೆ ಮಾಡ್ತಾ ಇರೋದು ಅನ್ನೋದು ನಾವು ಮಾಡ್ತಿರೋ ಭಾಳ ಅನ್ಯಾಯ ಅನಿಸುತ್ತೆ ಟೀಚರ್ಸ್ಗೆ.
ಇವತ್ತಿನ ಕಾಂಪಿಟೇಟಿವ್ ಜಗತ್ತಿನಲ್ಲಿ ಕೆಲವೊಂದು ಸರ್ಕಾರಿ ಶಾಲೆಗಳು ಅಥವಾ ಗ್ರಾಮೀಣ ಶಾಲೆಗಳು ಜೊತೆಗೆ ಶಿಕ್ಷಕರ ಸ್ಥಿತಿಗತಿಗಳು ಹೇಗಿದೆ ಅಂತ?
ಅದೇ ನಾನು ಇವಾಗ ಹೇಳ್ದಂಗೆ ರೇಂಜ್ ಆಫ್ ಸ್ಕೂಲ್ಸ್, ಅದರಲ್ಲಿ ಸ್ಯಾಲ್ರಿ ವೇರಿಯೇಷನ್ಸು ತುಂಬ ಇದೆ, ಕಾಂಟ್ರಾಕ್ಟ್ ಕಂಡೀಷನ್ಸು ತುಂಬ ಡಿಫ್ರೆಂಟ್ ಆಗಿದೆ, ಮತ್ತು ವರ್ಕಿಂಗ್ ಕಂಡೀಷನ್ಸು ನಾನು ಹೇಳ್ದಂಗೆ ಒಂದು staff room toilet, staff room ಇಲ್ಲ, ಸ್ಟಾಫ್ ಟಾಯ್ಲೆಟ್ ಇಲ್ಲ. ಸೊ ಅಂಥ ಕಂಡೀಷನ್ಸಲ್ಲಿ ಟೀಚರ್ಸ್ ವರ್ಕ್ ಮಾಡ್ತಿದ್ದಾರೆ. ಆ್ಯಂಡ್ ಕೆಲವೊಂದು ಲೋ ಫೀ ಪೇಯಿಂಗ್ ಪ್ರೈವೇಟ್ ಸ್ಕೂಲ್ಸಲ್ಲಿ ಉದಾಹರಣೆಗೆ ಭಾಳ ಸಣ್ಣ ಒಂದು ಕ್ಲಾಸ್ ರೂಮ್, ಅದರಲ್ಲಿ 50-60 ಮಕ್ಕಳು. So the way teachers are working right now, ಅವ್ರ ವರ್ಕಿಂಗ್ ಕಂಡೀಷನ್ಸ್ ನಾವು ಅದ್ರ ಬಗ್ಗೆ ಭಾಳಷ್ಟು ನಾವು ಇನ್ನು ಚರ್ಚೆ ಮಾಡಬೇಕಾಗಿದೆ. ಚರ್ಚೆ ಜೊತೆ ಜೊತೆಗೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ನಾವು ಕ್ರಮಗಳು ತಗೊಳ್ಬೇಕಾಗಿದೆ. ಸರ್ಕಾರ ಖಂಡಿತ ನಾವು we have to hold them responsible, but ಅದ್ರ ಜೊತೆಗೆ ಕಮ್ಯುನಿಟಿ ಸಹ we have to start becoming aware of the poor working conditions of teachers.
ಶೈಕ್ಷಣಿಕ ವಿಚಾರ ಅಂದರೆ ಶಿಕ್ಷಣದ ವಿಚಾರ ಅಂತ ಬಂದರೆ ಕೇವಲ ಶಿಕ್ಷಕರ ಪಾತ್ರದ ಜೊತೆಗೆ ವಿದ್ಯಾರ್ಥಿಗಳು ಕೂಡ ಕೆಲವೊಂದಷ್ಟು ಪಾತ್ರನ ನಿರ್ವಹಿಸಬೇಕಾಗತ್ತೆ. ವಿದ್ಯಾರ್ಥಿಗಳು ಹೇಗಿರಬೇಕು ಅಂತ ಮೇಡಮ್?
ಸೊ ವಿದ್ಯಾರ್ಥಿಗಳು ಹೇಗಿರಬೇಕು ಅನ್ನೋದಕ್ಕಿಂತ ನಾವು ಶಿಕ್ಷಕರಾಗಿ ಏನು ಮುಖ್ಯ ಆಗತ್ತೆ ಅಂತಂದರೆ ವಿದ್ಯಾರ್ಥಿಗಳ ಒಂದು ಕುತೂಹಲ ಅದನ್ನು ನಮ್ಮ ಕಡೆಗೆ, ಅಂದರೆ ನಾವು ಹೇಳ್ಕೊಡುವಂಥ ವಿಷಯದ ಕಡೆಗೆ ಮತ್ತು ಲೈಫ್ ಆ್ಯಂಡ್ ಲಿವಿಂಗ್ ಕಡೆಗೆ ಹೇಗೆ ತೊಗೊಂಡು ಹೋಗೋದು ಅನ್ನೋದು ಬಹಳ ಒಂದು ಮುಖ್ಯವಾದ ವಿಷಯ ಆಗತ್ತೆ. ಈಗ ಹಂಗಂತ ಹೇಳಿಬಿಟ್ಟು ಸಾಕಷ್ಟು ಇವಾಗ ಫಿಲಾಸಫಿ ಆಫ್ ಎಡ್ಯುಕೇಷನಲ್ಲಿ ಉದಾಹರಣೆಗೆ ಚರ್ಚೆ ಆಗಿದೆ. ಇಂಡಾಕ್ಟ್ರಿನೇಷನ್ ಮತ್ತು ಎಜುಕೇಷನ್ ಅದರದ್ದು ಒಂದು ಡಿಫ್ರೆನ್ಸ್ ಭಾಳ ತಿನ್ನಾಗತ್ತೆ. ಸೊ ಟೀಚರ್ಸ್ ಆಗಿ ನಾವು ಇಂಡಾಕ್ಟ್ರಿನೇಟ್ ಮಾಡಬಾರ್ದು ಮಕ್ಕಳಿಗೆ, ಅವ್ರಿಗೇನೆ ಯೋಚನೆ ಮಾಡೋಕ್ಕೆ ಒಂದು ಶಕ್ತಿ ಬೆಳೆಸಬೇಕು, ಇಂಡಿಪೆಂಡೆಂಟಾಗಿ, ಆಟೋನಾಮಸ್ ಆಗಿ. ಈಗ ತಮ್ಗೆ ಗೊತ್ತಿರೋಂಗೆ ಸೋಷಿಯಲ್ ಮೀಡಿಯಾ ಉದಾಹರಣೆಗೆ ಬಂದಿದೆ. ಸೊ ಇದರಲ್ಲಿ ಮಕ್ಕಳು ಬೇಗ ಡಿಸ್ಟ್ರಾಕ್ಟ್ ಆಗ್ತಾರೆ. ನಾವು ಹೇಳ್ಕೊಡ್ತಿರೋ ರೀತಿನಲ್ಲಿ 10 ವರ್ಷದ ಕೆಳಗೆ ನಾವು ಹೆಂಗೆ ಕಲ್ತ್ವೋ ಅದೇ ಥರ ನಾವು ಇವಾಗ ಹೇಳ್ಕೊಟ್ರೆ ಮಕ್ಕಳ ಇಂಟ್ರೆಸ್ಟನ್ನು ನಮ್ಮ ಕಡೆಗೆ ತರಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ಸೊ ಅದಕ್ಕೆ ಹೇಳಿದ್ನಲ್ಲ ನಾನು, ಕಂಟಿನ್ಯೂಸ್ ಪ್ರೊಫೆಷ್ನಲ್ ಡೆವಲಪ್ಮೆಂಟ್ ಮುಖ್ಯ ಅಂತ. ಸೊ ಹೆಂಗೆ ಇವಾಗ ಉದಾಹರಣೆಗೆ AI, artificial intelligence tools, ಇದನ್ನು ನಾವು ಹೆಂಗೆ ಬಳಸ್ಕೊಂಡು ಮಕ್ಕಳನ್ನು ಪ್ರೋತ್ಸಾಹ ಮಾಡ್ಬೋದು ಅನ್ನೋದನ್ನು ಮುಖ್ಯ ಆಗತ್ತೆ. ಈಗ ಪೋಲೋ ಫ್ರೇರೆ ಅಂತ ಒಂದು ಬ್ರೆಜಿಲಿಯನ್ ಎಜುಕೇಟರ್ ಒಂದು ಒಳ್ಳೆ ಅನಾಲಜಿ ಯೂಸ್ ಮಾಡ್ತಾರೆ. ಈಗ ಒಂದು ಕಡೆ ರಸ್ತೆಯಿಂದ ಇನ್ನೊಂದು ಕಡೆಗೆ ನಾವು ಹೋಗ್ಬೇಕಂತಂದರೆ ಕ್ರಾಸ್ ಮಾಡಿದ್ರೆ ತಾನು ನಾವು ಹೋಗಬೇಕಾಗತ್ತೆ.
ಕರೆಕ್ಟ್,
ಇವಾಗ ನಾವೇನು ಮಾಡ್ತಿದ್ದೀವಿ ಅಂತಂದರೆ ಮಕ್ಕಳನ್ನ ಆ ಕಡೆಯಿಂದ ಬಾ ಅಂತ
ಕರೀತಿದ್ದೀವಿ.
ಚಿಹ್ನೆ ಕೊಡ್ತಾ ಇದ್ದೀವಿ ಅಷ್ಟೇ.
ಓಕೆ ಓಕೆ ಓಕೆ,
ಬಟ್ ಅವ್ರನ್ನ ಕರೆಸ್ಕೊಳ್ಳೋಕ್ಕೆ ನಾವು ಅಲ್ಲಿ ಹೋಗಿ ಅವ್ರನ್ನ ಕರ್ಕೊಂಡು ಬಂದರೆ ಮಾತ್ರ ನಾವು ನಿಜವಾದ ಶಿಕ್ಷಕರು ಅಂತ ಕರೆಸ್ಕೊಳ್ಬೋದು.
ಸಕ್ಸಸ್ ಆಗ್ತೀವಿ ಅಂತ. ಓಕೆ ಮೇಡಮ್, ಇವತ್ತು ಎಲ್ಲ ಕಡೆ ಶಿಕ್ಷಕರ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಸೊ ಹಾಗಾಗಿ ಇವತ್ತಿನ ಶಿಕ್ಷಕರ ದಿನಾಚರಣೆಯ ನಿಮ್ಮ ಸಂದೇಶ?
ನಾನು ಮುಖ್ಯವಾಗಿ ಹೇಳಬೇಕಾಗಿರೋದು ಏನು ಅಂತಂದರೆ, ಈಗ ಶಿಕ್ಷಕರನ್ನ ನೀವು ಶುರು ಮಾಡಿದ್ರಲ್ಲ ಗುರುವಂದನೆಯಿಂದ,
ಹೌದು,
ನಮ್ಮ ದೇಶದಲ್ಲಿ ಮೊದಲನೇ ನ್ಯಾಷನಲ್ ಎಡ್ಯುಕೇಷನ್ ಪಾಲಿಸಿ ಏನು ಬಂತು 1968ರಲ್ಲಿ. ಸೊ ಅದಕ್ಕೆ ಕೊಠಾರಿ ಕಮಿಷನ್ ಅನ್ನೋರು ಒಂದು ರಿಪೋರ್ಟ್ ಬರೆದಿದ್ರು ಆ ಪಾಲಿಸಿನ ಡೆವಲಪ್ ಮಾಡೋಕ್ಕೆ. ಸೊ ಆ ರಿಪೋರ್ಟಲ್ಲಿ ಬರೆದಿದ್ದಾರೆ, ಟೀಚರ್ಸ್ನ ಬರೀ ಗುರು ಅಂತ ಆಧಾರ ಮಾಡಿದ್ರೆ ಸಾಕಾಗಲ್ಲ, ಅವ್ರಿಗೆ ಬೇಕಾಗಿರೋ ಅಂಥ ಸ್ಟೇಟಸ್ಸು ನಾವು ಕ್ರಿಯೇಟ್ ಮಾಡಿ ಕೊಡಬೇಕಾಗತ್ತೆ. ಸೊ ಸ್ಯಾಲ್ರಿಯಿಂದ ಹಿಡಿದು ಅದು ಮುಖ್ಯ ಆಗತ್ತೆ, ಅಲ್ಲಿಂದ ಹಿಡಿದು ವರ್ಕಿಂಗ್ ಕಂಡೀಷನ್ಸು ಮತ್ತು ಅವ್ರಿಗೆ ಬೇಕಾಗಿರೋ ಪ್ರಿಪ್ರೇಷನ್ಗೆ ಸಪೋರ್ಟ್ ಸ್ಟ್ರಕ್ಚರ್ಸ್, ಇದನ್ನೆಲ್ಲನೂ ನಾವು ಈ ದಿನ ಜ್ಞಾಪಿಸ್ಕೊಳ್ಬೇಕಾಗತ್ತೆ. ಆ್ಯಂಡ್ ಹೇಗೆ ನಾವು ಮದರ್ಸ್ ಡೇ ಉದಾಹರಣೆಗೆ ಇವಾಗ ತುಂಬ ಇಂಡಿಯಾನಲ್ಲಿ ಅದು ಬೆಳೀತಾ ಇದೆ. ಆ್ಯಂಡ್ ಯಾವಾಗಲೂ ನಾವು ಅಂದ್ಕೊಳ್ತೀವಲ್ವ, ನಮ್ಮ ಸಂಸ್ಕಾರದಲ್ಲಿ ಬರೀ ಒಂದೇ ದಿನ ಮದರ್ಸ್ ಡೇ ಅಂತ ನಾವು ಆಚರಣೆ ಮಾಡಲ್ಲ ಅಲ್ವಾ. ನಮ್ಮಲ್ಲಿ ತಾಯಿ ಅಂತಂದರೆ
ಅದೊಂದು ಪ್ರಾಸೆಸ್ ಇರುತ್ತೆ ಮನಸ್ಸಲ್ಲಿ.
ಹೌದು ಹೌದು. ಅದೇ ಥರ ಟೀಚರ್ಸು ಬರೀ TEACHERS DAY ಒಂದಿನ ಅವ್ರನ್ನ ಗುರುಸ್ಥಾನದಲ್ಲಿ ರೆಸ್ಪೆಕ್ಟ್ ಕೊಟ್ಟರೆ ಸಾಲದು, ಅದ್ರ ಜೊತೆಗೆ ಅವ್ರಿಗೆ ಏನು ಬೇಕಾಗಿದೆಯೋ ಅವ್ರ ವೃತ್ತಿಗೆ ಅದನ್ನು ನಾವು ಸ್ಟ್ರೆಂಥನ್ ಮಾಡಬೇಕು ಅನ್ನೋ ಒಂದು ವಿನಂತಿ ಎಲ್ರಿಗೂ.
ಇತ್ತೀಚಿನ ದಿನಮಾನದಲ್ಲಿ ವೃತ್ತಿಪರ ಶಿಕ್ಷಣದ ಅಗತ್ಯನೂ ಇದೆ. ಸೊ ಆ ಶಿಕ್ಷಣನ ವಿದ್ಯಾರ್ಥಿಗಳಿಗೆ ತಲುಪಿಸೋದು ಕೂಡ ಒಂದು ರೀತಿ ಸವಾಲು. ಅದರ ಮಧ್ಯದಲ್ಲಿ ರಿಸೋರ್ಸ್ಗಳು ಕೂಡ ಎಲ್ಲೋ ಒಂದು ಕಡೆ ಅಥವಾ ರಿಸರ್ಚ್ಗಳು ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಾ ಇದೆ ಅಂತ ಕೂಡ ಹೇಳಲಾಗ್ತದೆ. ಏನು ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ರಿಸೋರ್ಸ್ ಖಂಡಿತ ಕಡಿಮೆ ಇದೆ, ನಾನು ಹಿಂದೆನೇ ಹೇಳ್ದಂಗೆ. ಮತ್ತು ರಿಸರ್ಚು ಭಾಳ ಮುಖ್ಯ. ಯಾಕೆ ರಿಸರ್ಚ್ ಮುಖ್ಯ ಅಂತಂದರೆ, ಈಗ ಶ್ರೀರಾಮಕೃಷ್ಣ ಒಂದು ಕತೆ ಹೇಳ್ತಾರೆ, ಒಂದು ಆನೆನ ನಾಲ್ಕು ಬ್ಲೈಂಡ್ ಮೆನ್ ಟಚ್ ಮಾಡಿ ಫೀಲ್ ಮಾಡ್ತಾರೆ. ಸೊ ಒಬ್ಬರು ಬರೀ ಕಾಲು ಮಾತ್ರ ನೋಡಿಬಿಟ್ಟು ಇದು ಒಂದು ಪಿಲ್ಲರ್ ಥರ ಇದೆ ಅಂತ, ಅದೇ ಥರ ಒಬ್ಬರು ಬರೀ ಕಿವಿ ಮಾತ್ರ, ನಿಮ್ಗೆ ಗೊತ್ತಿದೆ, ಗೊತ್ತಿರೋ ಕತೆನೇ ಅಲ್ವಾ, ಕಿವಿ ನೋಡಿಬಿಟ್ಟು ಇದು ಒಂದು ದೊಡ್ಡ ಫ್ಯಾನ್ ಥರ ಅಂತ ಹೇಳ್ತಾರೆ. ಸೊ ಇವಾಗ ನಮ್ಮ ಕತೆ ಹಾಗೆ ಇದೆ. ರಿಸರ್ಚ್ ಮಾಡೋದ್ರಿಂದ ಏನಾಗತ್ತೆ ಅಂತಂದರೆ, ಇದು ಟೀಚರ್ ಎಡ್ಯುಕೇಷನ್ ಏನಾಗಿದೆ ಅಂದರೆ ಭಾಳ ಒಂದು ಲೋ ಪ್ರಯಾರಿಟಿ ಏರಿಯಾ ಆಗೋಗಿದೆ ಶಿಕ್ಷಣ ಕ್ಷೇತ್ರದಲ್ಲಿ. ಅದರಿಂದ ರಿಸರ್ಚ್ಗೆ ರಿಸೋರ್ಸಸ್ ಅಲೊಕೇಶನ್ ಆಗ್ತಿಲ್ಲ. ಯಾಕೆ ಮುಖ್ಯ ಅಂತಂದರೆ, ಈ ಆನೆ ಕತೆ ಥರ ಆಗಬಾರ್ದು. ನಮಗೆ ಒಂದು ಸಮಗ್ರ ಒಂದು ಐಡಿಯಾ ಸಿಗಬೇಕು ಅಂತಂದರೆ, ಮತ್ತು ನಾನು ಹೇಳ್ದಂಗೆ ಇದು ಬಹಳ ಸಂಕೀರ್ಣವಾದ ಒಂದು ಪ್ರಸ್ತುತ ಸನ್ನಿವೇಶನ ಇದೆ, ಇಷ್ಟೊಂದು ಹೈರಾರ್ಕಿಕಲ್ ಟೈಪ್ಸ್ ಆಫ್ ಸ್ಕೂಲಿಂಗ್ ಇರೋದ್ರಿಂದ. ಆಮೇಲೆ ಟೀಚಿಂಗು ನಾನು ನಿಮಗೆ ಹಿಂದೆ ಹೇಳಿದ ಥರ ಒಂದು ಕಾಗ್ನಿಟಿವ್ ಟಾಸ್ಕ್ ಅದು. ಸೊ ಅದು ಬರೀ ಹೆಂಗೆ ಹೇಳ್ಕೊಡೋದು ಅಂತ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಕೋರ್ಸ್ ಥರ ಅದನ್ನು ಮಾಡೋಕ್ಕಾಗಲ್ಲ. ಸೊ ಇದಕ್ಕೆ ಒಂದು ಸ್ಟ್ರಾಂಗ್ ನಾಲೆಡ್ಜ್ ಬೇಸ್ ಬೇಕಾಗಿದೆ. ತಕ್ಕ ಮಟ್ಟಿಗೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ನಮಗೆ ಈಗ ಎಮರ್ಜ್ ಆಗ್ತಿದೆ, ಯಾವ ಥರ ನಾಲೆಡ್ಜ್ ಬೇಸ್ ಬೇಕು ಅಂತ. ಬಟ್ ಸಾಲದು, ನಾವು ಇದ್ರ ಬಗ್ಗೆ ಇನ್ನೂ ಸಂಶೋಧನೆ ಮೂಲಕ ತಿಳ್ಕೊಳ್ಬೇಕು, ಯಾವ ಥರ ಒಂದು ಬೇಸ್ ಈಗ ಪ್ರಸ್ತುತ ಸನ್ನಿವೇಶನಕ್ಕೆ ನಮಗೆ ಯಾವ ಥರ ಒಂದು ಬೇಸ್ ಕ್ರಿಯೇಟ್ ಮಾಡಬೇಕು ಟೀಚರ್ಸ್ಗೆ. ಆಮೇಲೆ ಬೇರೆ ಬೇರೆ ಕಾಂಟೆಕ್ಸ್ಟಲ್ಲಿ ಟೀಚರ್ಸ್ಗೆ ಪ್ರಿಪೇರ್ ಮಾಡೋಕ್ಕೆ ಏನು ರಿಸೋರ್ಸಸ್ ಬೇಕಾಗತ್ತೆ. ಅಡ್ಯಾಪ್ಟಿವ್ ಎಕ್ಸ್ಪರ್ಟೀಸ್ ಅಂತ ಒಬ್ಬರು ಶಿಕ್ಷಕರ ತಜ್ಞರು ಹೇಳಿದ್ದಾರೆ. ಸೊ ಈ ಅಡ್ಯಾಪ್ಟಿವ್ ಎಕ್ಸ್ಪರ್ಟೀಸ್ ಟೀಚರ್ಸಲ್ಲಿ ಡೆವಲಪ್ ಮಾಡೋಕ್ಕೆ, ಬೇರೆ ಕಾಂಟೆಕ್ಸ್ಟಲ್ಲಿ ಹೇಳ್ಕೊಡೋದಕ್ಕೆ ಅದಕ್ಕೂ ಸಾಕಷ್ಟು ರಿಸೋರ್ಸಸ್ಸು ಬೇಕು, ರಿಸರ್ಚು ಬೇಕಾಗಿದೆ.
ಓಕೆ, ಈಗ ನಾವು ಪ್ರೊಫೆಷನಲ್ ಕೋರ್ಸ್ ಬಗ್ಗೆ ಕೂಡ ಮಾತನಾಡ್ತಾ ಇದ್ವಿ, ಅದ್ರ ಬಗ್ಗೆ ಹೇಳೋದಾದರೆ?
ಸೊ ಪ್ರೊಫೆಷ್ನಲ್ ಪ್ರೋಗ್ರಾಮ್ ಈಗ ಟೀಚರ್ಸ್ಗೆ ಕಂಪಲ್ಸರಿ ನಮ್ಮ ದೇಶದಲ್ಲಿ. So National Council for Teacher Education ಅನ್ನೋದು is the body that regulates teacher education, and RTE rule ಪ್ರಕಾರ ಟೀಚಿಂಗ್ ಡಿಗ್ರಿ ಬೇಕಾಗತ್ತೆ. ಪ್ರೈಮರಿ ಸ್ಕೂಲ್ಸಲ್ಲಿ ಟೀಚ್ ಮಾಡೋಕ್ಕೆ ಡಿಪ್ಲೊಮಾ ಬೇಕಿದೆ. ಮತ್ತು ಸೆಕೆಂಡ್ರಿ ಸ್ಕೂಲಲ್ಲಿ 6ನೇ ಕ್ಲಾಸಿಂದ ಆ್ಯಕ್ಚುಲಿ PUC ತನಕ ಟೀಚ್ ಮಾಡೋದಕ್ಕೆ B.Ed ಡಿಗ್ರಿನೂ ಈಗ ಕಂಪಲ್ಸರಿ ಆಗಿದೆ. ಸೊ ಈ ಥರ ಪ್ರೋಗ್ರಾಮ್ಸ್ ಆಫರ್ ಮಾಡೋದಕ್ಕೆ ಸುಮಾರು ಒಂದು 18,000 ಟೀಚರ್ ಎಡ್ಯುಕೇಷನ್ ಇನ್ಸ್ಟಿಟ್ಯೂಷನ್ಸ್ ನಮ್ಮ ದೇಶದಲ್ಲಿ ಇದೆ. ನಾನು ಆಗಲೇ ಹೇಳ್ದಂಗೆ ಇದರಲ್ಲಿ 8 ಶತಮಾನದಷ್ಟು ಸರ್ಕಾರದ ನಡೆಸ್ತಿರುವಂಥ ಇನ್ಸ್ಟಿಟ್ಯೂಷನ್ಸ್ ಅಲ್ಲ. ಸೊ ಇದು ಪ್ರೈವೇಟ್ಲಿ ರನ್ ಇನ್ಸ್ಟಿಟ್ಯೂಷನ್. ಸೊ ಒಂದು ಕಡೆಗೆ ಟೀಚಿಂಗ್ ಡಿಗ್ರಿ ಕಂಪಲ್ಸರಿ, ಇನ್ನೊಂದು ಕಡೆಗೆ ಈ ಟೀಚಿಂಗ್ ಡಿಗ್ರಿ ಕೊಡೋದಕ್ಕೆ ಟೀಚರ್ ಎಡ್ಯುಕೇಷನ್ ಇನ್ಸ್ಟಿಟ್ಯೂಷನ್ಸ್ ಏನಿದೆ, these are market driven. So ಅದರಿಂದ ಕ್ವಾಲಿಟಿನೂ ಪ್ರಾಬ್ಲಮ್ ಆಗಿದೆ. ಸೊ ಈಗ NCTE ಏನು ಮಾಡುತ್ತೆ, ಕರಿಕ್ಯುಲಮ್ನ ರೆಗ್ಯುಲೇಟ್ ಮಾಡಿದೆ. ಸೊ ಇಂಥ ಕರಿಕ್ಯುಲಮಲ್ಲಿ ಬೇಕಾಗಿರೋ ಕೋರ್ಸಸ್ ಏನೇನು ಬೇಕು, ಮುಖ್ಯವಾಗಿ ನಾನಾಗಲೇ ಹೇಳ್ದಂಗೆ ಸೈಕಾಲಜಿ ಬಗ್ಗೆ ಟೀಚರ್ಸ್ ಗೊತ್ತಿರಬೇಕು, ಸೋಷಿಯಾಲಜಿ ಆಫ್ ಎಡ್ಯುಕೇಷನ್ ಬಗ್ಗೆ ಟೀಚರ್ಸ್ ಕಲಿಬೇಕು, ಮತ್ತು ಕರಿಕ್ಯುಲಮ್ ಸ್ಟಡೀಸ್ ಅಂತ ಅದು ಮುಖ್ಯವಾಗಿ ಬೇಕು. ಯಾವ ಕರಿಕ್ಯುಲಮ್ ಸ್ಟಡೀಸ್ ಬೇಕು ಅಂತಂದರೆ, ಬರೀ ವಿಷಯದ ಬಗ್ಗೆ ಒಂದು ಜ್ಞಾನ ಇದ್ದರೆ ಸಾಲದು. ಟೀಚರ್ಸ್ಗೆ ಆ ವಿಷಯನ ಹೇಗೆ ಆಯ್ಕೆ ಮಾಡ್ತಾರೆ, ಯಾರು ಆಯ್ಕೆ ಮಾಡ್ತಾರೆ, ಮತ್ತು ಅದರಲ್ಲಿ ಇರೋ ಅಂಥ ಒಂದು ಹೆಜಿಮೋನಿ ಅಂತ, ನಾಲೆಜ್ ಹೆಜಿಮೋನಿ ಅಂತ ಏನು ಹೇಳ್ತೀವೋ ಅದರದ್ದೊಂದು ಅರಿವು ಟೀಚರ್ಸ್ಗೆ ಬೇಕಾಗತ್ತೆ. ಸೊ ಕರಿಕ್ಯುಲಮ್ ಸ್ಟಡೀಸು ಮುಖ್ಯ. ಸೊ ಇವಾಗ ಇತ್ತೀಚೆಗೆ ಒಂದು 3 ವರ್ಷದಿಂದ ನಮ್ಮ ದೇಶದಲ್ಲಿ 4 ವರ್ಷದ ಟೀಚರ್ ಪ್ರಿಪ್ರೇಷನ್ ಪ್ರೋಗ್ರಾಮ್ ಕಡೆಗೆ ನಾವು ಹೋಗ್ತಾ ಇದ್ದೀವಿ. PUC ಆದ ತಕ್ಷಣ 4 ವರ್ಷ ಟೀಚರ್ ಪ್ರಿಪ್ರೇಷನ್ ಪ್ರೋಗ್ರಾಮ್. ಹಿಂದೆ ಏನಿತ್ತು, BSc BA ಮಾಡಿಕೊಂಡು 2 ವರ್ಷದ B.Ed ಮಾಡ್ಬೋದಾಗಿತ್ತು, ಅಥವಾ PUC ಮಾಡಿದ್ಮೇಲೆ 2 ವರ್ಷದ ಡಿಪ್ಲೊಮಾ ಪ್ರೋಗ್ರಾಮ್ ಮಾಡ್ಬೋದಾಗಿತ್ತು. ಸೊ ಇವಾಗ ಡಿಪ್ಲೊಮಾ ಸಾಕಾಗಲ್ಲ ಅಂತ 4 ವರ್ಷದ ಪ್ರೋಗ್ರಾಮ್ ಕಡೆಗೆ ನಾವು ಹೋಗ್ತಾ ಇದ್ದೀವಿ. ಬಟ್ ಇದ್ರ ಬಗ್ಗೆನೂ ನಾವು ಅದೇ ಬೇರೆ ಬೇರೆ ಮಾಡೆಲ್ಸ್ದು ಒಂದು ಅಧ್ಯಯನ ಮಾಡೋ ಒಂದು ಭಾಳ ಮುಖ್ಯ ಈ ಸಂದರ್ಭದಲ್ಲಿ ಇದೆ, before we start moving only towards 4 year program. ಯಾಕೆಂದರೆ ಎಷ್ಟೊಂದು ಇವಾಗ ನಮ್ಮ ಪ್ರೋಗ್ರಾಮ್ಸಲ್ಲಿ ನಾವು ನೋಡ್ತೀವಿ, ಎಷ್ಟೊಂದು ಜನ ಮಿಡ್ ಕರಿಯರ್ ಟ್ರಾನ್ಸಿಷನ್ ಮಾಡ್ತಾರೆ. ಇಂಜಿನಿಯರ್ಸ್ ಉದಾಹರಣೆಗೆ ಟೀಚರ್ ಆಗಬೇಕು ಅಂತ ಒಂದು ಕುತೂಹಲ ಬರುತ್ತೆ. ಸೊ ಅವ್ರಿಗೆಲ್ಲ ಬರೀ 4 ಇಯರ್ ಪ್ರೋಗ್ರಾಮ್ ಇಟ್ಟರೆ ತೊಂದರೆ ಆಗುತ್ತೆ. ಅದರಿಂದ ನಾವು ಬೇರೆ ಬೇರೆ ಅವೆನ್ಯೂಸು ಇಡಬೇಕಾಗತ್ತೆ. ಅದಕ್ಕೆ ನಮಗೆ ಮಾಡಲ್ಸು ಬೇರೆ ಬೇರೆ ಥರದ್ದು ನಮಗೆ ಮುಖ್ಯ ಆಗತ್ತೆ.
ಇತ್ತೀಚಿನ ಶಿಕ್ಷಣ ವ್ಯವಸ್ಥೆಯನ್ನು ನೋಡ್ತಾ ಇದ್ದಾಗ ಎಲ್ಲೋ ಒಂದು ಕಡೆ ವ್ಯಾಪಾರ ಆಗ್ತಾ ಇದೆ ಅಂತ ಅನಿಸುತ್ತೆ. ಅದ್ರ ಮಧ್ಯದಲ್ಲಿ ಶಿಕ್ಷಕ ಹೊರಗಡೆ ಬಂದು ತನ್ನನ್ನು ತಾನು ತೊಡಗಿಸ್ಕೊಳ್ಳೋದು ಹೇಗೆ ಅಂತ?
ಇದು ಬಹಳ ಒಂದು ಮುಖ್ಯವಾದ ಪ್ರಶ್ನೆ ಈ ಪ್ರಸ್ತುತ ಸನ್ನಿವೇಶದಲ್ಲಿ. ನಾನು ಆಗಲೇ ಹೇಳಿದೆ, ಟೀಚರ್ ಎಡ್ಯುಕೇಷನ್ ಅಂತೂ, ಇನಿಷಿಯಲ್ ಟೀಚರ್ ಪ್ರಿಪ್ರೇಷನ್ ಅಂತೂ ಈಗ ಫುಲ್ಲಿ ಕಮರ್ಷಿಯಲೈಸ್ಡ್ ಆಗೋಗಿದೆ. ಶಾಲೆಗಳಲ್ಲೂ ಪ್ರೈವೇಟ್ ಶಾಲೆ ಸಂಖ್ಯೆ ಭಾಳ ಇನ್ಕ್ರೀಸ್ ಆಗ್ತಾನೆ ಇದೆ. ಭಾಳಷ್ಟು ಜನಕ್ಕೆ ಅನಿಸತ್ತೆ, ಒಂದು ಅಂಶ ನೋಡಿದ್ರೆ ನಾವು teachers play a very important role in shaping the society. ನಾನಾಗಲೇ ಹೇಳ್ದಂಗೆ ಆ ಕೊಠಾರಿ ಕಮಿಷನ್ ರಿಪೋರ್ಟಲ್ಲಿ ಮೊದಲನೇ ಸೆಂಟೆನ್ಸೇ ಬರೆದಿರೋದು, "The destiny of the nation is in the hands of teachers" ಅಂತ. ಸೊ ಆ ಒಂದು ಅಪೇಕ್ಷೆ ನಮಗೆ ಟೀಚರ್ಸ್ ಮೇಲೆ ಇದ್ದೇ ಇದೆ. ಬಟ್ ಅದ್ರ ಜೊತೆಗೆ ಈ ಒಂದು ಕಮರ್ಷಿಯಲ್ ಆ್ಯಂಗಲ್ ಅಲ್ಲೂ ಟೀಚರ್ಸ್ ಕೆಲಸ ಮಾಡ್ತಿದ್ದಾರೆ. ಸೊ ನೀವು ಪ್ರೈವೇಟ್ ಸ್ಕೂಲ್ಸ್ ತೊಗೊಂಡ್ರೆ ಟೀಚರ್ಸ್ಗೆ ಮ್ಯಾನೇಜ್ಮೆಂಟ್ ಹೇಳ್ದಂಗೆ ಮಾಡಬೇಕಾಗಿದೆ. ಮ್ಯಾನೇಜ್ಮೆಂಟು ಪೇರೆಂಟ್ಸ್ ಫೀಸ್ ಕಟ್ಟೋದ್ರಿಂದ ಪೇರೆಂಟ್ಸ್ದು ಒಂದು ಏನು ಅವ್ರದ್ದು ನಿರೀಕ್ಷೆಗಳಿದೆಯೋ ಅದನ್ನು ಫುಲ್ಫಿಲ್ ಮಾಡಬೇಕಾಗಿದೆ. ಈಗ ಸರ್ಕಾರಿ ಶಾಲೆಗಳಲ್ಲಿ ತೊಗೊಂಡ್ರೆ ನಾನು ನಿಮ್ಗೆ ಹೇಳ್ದಂಗೆ ಈ ಕಾಂಟ್ರಾಕ್ಚುಯಲ್ ಟೀಚರ್ಸ್ ಜಾಸ್ತಿ ಆಗ್ತಾನೆ ಇದ್ದಾರೆ. ಸೊ ಅವ್ರಿಗೆ ಸ್ಯಾಲ್ರಿ ಕಡಿಮೆ. ಈಗ ಮೊನ್ನೆ ತಾನೇ ಪ್ರಜಾವಾಣಿನಲ್ಲಿ ಬಂದಿದೆ, ಟೀಚರ್ಸ್ ಯಾಕಂದರೆ ಸ್ಯಾಲ್ರಿ ಅಷ್ಟು ಕಡಿಮೆ ಇರೋದ್ರಿಂದ ಅವರು ಹೊರಗಡೆ ಟ್ಯೂಷನ್ ತೊಗೊಳ್ಬೇಕಾಗಿದೆ, contractual teachers especially, to make ends meet. So ಇದೆಲ್ಲ ಒಂದು ಕಮರ್ಷಿಯಲ್ ಜಾಲ ಆಗಿಬಿಟ್ಟಿದೆ. ಈ ಜಾಲದಿಂದ ಟೀಚರ್ಸ್ ಹೊರಗಡೆ ಬರೋದು ಬಹಳ ಕಷ್ಟ. ಇದರಲ್ಲೊಂದು ಭಾಗ ಆಗಿದ್ದಾರೆ. She is also a member of the society, so she is a part of this commercial dealings. So ಈ ಸಂದರ್ಭದಲ್ಲಿ ಟೀಚರ್ಸ್ ಹೇಗೆ ಅವ್ರನ್ನ ನೋಡ್ಕೊಳ್ಬೇಕು ಅನ್ನೋದು ನಿಮ್ಮ ಪ್ರಶ್ನೆ ಅಂತ ನಾನು ಆ ಆ್ಯಂಗಲಲ್ಲಿ ನಾನು ರೆಸ್ಪಾಂಡ್ ಮಾಡ್ತೀನಿ.
ತೊಡಗಿಸ್ಕೊಳ್ಬೇಕು, ಹೌದು,
ಸೊ ಎರಡು ಮುಖ್ಯ ಅಂಶ ಇದರಲ್ಲಿ. ಒಂದು, ಟೀಚರ್ ಬರೀ ಮಕ್ಕಳು, ನೀವು ಮುಂಚೆನೇ ಹೇಳಿದ್ರಿ, ಬರೀ ವಿಷಯ ಮಾತ್ರ ಹೇಳ್ಕೊಡೋದಲ್ಲ, ಅವ್ರ ಜೀವನನ ಹೇಗೆ
ರೂಪಿಸ್ಬೇಕು ಅಂತ ತಿಳ್ಕೊ.
ರೂಪಿಸಬೇಕು ಅನ್ನೋದು ಮಕ್ಕಳೇ ಕಲಿಬೇಕು. ಅವ್ರಿಗೆ ರೂಪಣ ಟೀಚರ್ ಮಾಡಿಕೊಡ್ಬಾರ್ದು, ಅದು ಇಂಡಾಕ್ಟ್ರಿನೇಷನ್ ಆಗೋಗತ್ತೆ. ಮಕ್ಕಳನ್ನ ಹೇಗೆ ಅವ್ರ ಜೀವನನ ಒಂದು ಮೀನಿಂಗ್ಫುಲ್ ವೇನಲ್ಲಿ ರೂಪಿಸ್ಕೊಳ್ಬೇಕು ಅನ್ನೋದು ತಯಾರಿ ಮಾಡೋದು ಟೀಚರ್ದು ಒಂದು ಪಾತ್ರ ಆಗತ್ತೆ. ಸೊ ಈ ರ್ಯಾಷನಾಲಿಟಿ ಜೊತೆಗೆ ಇಮೋಷ್ನಲ್ ಕನೆಕ್ಟ್, ಅದಕ್ಕೆ AIs will never replace teachers. ಈಗ ಹಿಂದೆ ನಾವು ಹಿಸ್ಟಾರಿಕಲಿನೂ ನೋಡಿದ್ರೆ, ನಾನು ಯಾಕೆಷ್ಟು ಕಾನ್ಫಿಡೆನ್ಸಿಂದ ಹೇಳ್ತಾ ಇದ್ದೀನಿ ಅಂತಂದರೆ, ಹಿಸ್ಟಾರಿಕಲಿ ನಾವು ನೋಡಿದ್ರೆ ಪಬ್ಲಿಷಿಂಗ್ ಪ್ರೆಸ್ ಬಂದಾಗ 16th ಸೆಂಚುರಿನಲ್ಲಿ ಬಹಳಷ್ಟು ಜನಕ್ಕೆ ಆಗ ಡೌಟ್ ಇತ್ತು, ಟೀಚರ್ಸ್ ರೋಲ್ ಏನಾಗುತ್ತೆ ಅಂತ. ಆವಾಗ ಓರಲ್ ಕಮ್ಯುನಿಕೇಷನ್ ತಾನೆ, ಸೊ ಎಲ್ಲ ಪ್ರೆಸ್ಸಲ್ಲಿ ಬಂದುಬಿಟ್ರೆ, ಬುಕ್ಸ್ ಇದ್ಬಿಟ್ರೆ ಟೀಚರ್ಸೇ ಬೇಕಾಗಲ್ಲ ಅಂತ ಬಂತು. But teachers continued after that. ಅದೇ ಥರ ಪ್ರತಿಯೊಂದು ಹಿಸ್ಟಾರಿಕ್ಲಿ ನಾವು ಟೆಕ್ನಾಲಜಿಕಲ್ ಇನೋವೇಷನ್ಸ್ ಏನಿದೆಯೋ, ಒಂದೊಂದು ಸತಿಗೂ ಕಂಪ್ಯೂಟರ್ ಬಂದಾಗಲೂ ಅಂದ್ಕೊಳ್ತಿದ್ರು ಪ್ರೋಗ್ರಾಮ್ಡ್ ಇನ್ಸ್ಟ್ರಕ್ಷನ್ಸ್ ಮಾಡಿ ಟೀಚರ್ಸ್ ರೋಲ್ನ ನಾವು ಕಡಿಮೆ ಮಾಡ್ಬೋದು ಅಂತ. ಈಗ AI ಕಾಲದಲ್ಲೂ ಅನಿಸುತ್ತೆ ಟೀಚರ್ can be replaced ಅಂತ. ಕೆಲವು ಆಸ್ಪೆಕ್ಟ್ಸಲ್ಲಿ ಮಾಡಬಹುದೋ ಏನೋ, especially when it comes to preparing children for exams, for example. ಅದು AI is better equipped to do it. But ಇದು ಈ ರ್ಯಾಷನಲ್ ಥಿಂಕಿಂಗ್ ಜೊತೆಗೆ ಒಂದು ಇಮೋಷ್ನಲ್ ಕನೆಕ್ಟ್ ಮತ್ತು ಎಥಿಕಲ್ ಲರ್ನಿಂಗ್, ಇದು ಭಾಳ ಮುಖ್ಯ ಆಗುತ್ತೆ ಫಾರ್ ಹ್ಯೂಮನ್ಸ್ ಟು ಫ್ಲರಿಶ್. ಯಾವಾಗ ತನಕ ಅದು ಎರಡು ಒಂದು ಹ್ಯೂಮನ್ ಕನೆಕ್ಷನ್ ಬೇಕಾಗಿದೆಯೋ ಅಲ್ಲಿವರೆಗೆ teachers will remain relevant. So teachers ಅದನ್ನು ಮನಸ್ಸಲ್ಲಿ ಇಟ್ಕೊಳ್ಬೇಕು. So it is only not delivering our lessons, but also making that emotional connect with children and also ensuring that ethical learning happens through our modeling.
Thank you so much, madam. ಇಷ್ಟೊತ್ತು ನಿಮ್ಮ ಮೌಲ್ಯಯುತ ಸಮಯವನ್ನು ನಮ್ಮ ಕಾರ್ಯಕ್ರಮ, ಅಂದರೆ ಶಿಕ್ಷಕರ ದಿನಾಚರಣೆಯ ಪ್ರಯುಕ್ತ ನಡೆಸಿದಂಥ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ thank you so much.
ಧನ್ಯವಾದ. The pleasure is mine.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅನ್ನುವಂಥ ಮಾತಿನಂತೆ ಇದಾಗಿತ್ತು ಈ ಹೊತ್ತಿನ ವಿಶೇಷ ಸಂದರ್ಶನ. ಇದೇ ರೀತಿಯ ಮಾಹಿತಿಗಾಗಿ ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.